ಹೊಸ ವರ್ಷ ಹಾಗೂ ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಖಾಸಗಿ ಸಂಸ್ಥೆಯೊಂದು ಆಯೋಜಿಸಿರುವ ಕೇಕ್ ಪ್ರದರ್ಶನ ಜನರನ್ನು ಆಕರ್ಷಿಸುತ್ತಿದೆ. ಕ್ರಿಯಾತ್ಮಕವಾಗಿ ಹಾಗೂ ನೂತನ ವಿನ್ಯಾಸಗಳಿಂದ ತಯಾರಿಸಿದ ಕೇಕ್ಗಳು ನೋಡುಗರ ಕಣ್ಮನ ಸೆಳೆಯುತ್ತಿವೆ. ನೂತನ ಸಂಸತ್ ಭವನ, ರಾಜ್ಯ ಸರ್ಕಾರದ ಜನಪ್ರಿಯ ಶಕ್ತಿ ಯೋಜನೆ, ಸೆಂಟಾ ಕ್ಲಾಸ್, ಚಂದ್ರಯಾನ, ಶಿವಾಜಿ ಮಹಾರಾಜರು ಸೇರಿದಂತೆ ವಿವಿಧ ವಿನ್ಯಾಸದ ಕೇಕ್ಗಳನ್ನು ಪ್ರದರ್ಶನಗೊಳಿಸಲಾಗಿದೆ.
ಇದಾಗ್ತಾ ಇರೋದು Saint Joseph Boys Indian High School ground, opposite and number forty nine year, and ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕೇಕ್.
ದೂರದರ್ಶನದೊಂದಿಗೆ ಸಂಯೋಜಕರಾದ ಗೌತಮ್, ಇದು ನಲವತ್ತೊಂಬತ್ತನೇ ವಾರ್ಷಿಕ ಕೇಕ್ ಪ್ರದರ್ಶನವಾಗಿದ್ದು ಕ್ರಿಯಾತ್ಮಕವಾಗಿ ಆಯೋಜಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪ್ರದರ್ಶನಕ್ಕೆ ಆಗಮಿಸುತ್ತಿದ್ದಾರೆ ಎಂದರು.
ಹಿಂದೆ ಇರೋದು wedding cake, twelve feet by twelve feet. It's wedding cake. Almost ten cakes are there in one cake, and it is a very beautiful cake. ಇದು ಬಿಟ್ಟು ಹಿಂದೆ ಲಾರ್ಡ್ ಶಿವಾಜಿದು cake on a horse it is. Parliament House ಮಾಡಿದ್ದೀವಿ. ಈ ಥರ ಟ್ವೆಂಟಿ ಫೈವ್ ಬೇರೆ ಬೇರೆ ಕೇಕ್ಸ್ ನಾವು ಮಾಡಿದ್ದೀವಿ, and almost ten tons of sugar, cornflour.